ಕಮಿಷನರ್ ಒಂದ್ ತಿಂಗಳಾಗ್ತಾ ಬಂತು ಸರ್, ಸಿಟಿ ಕಮಿಷನರ್.
ಸರ್,
ನೋಡಿ,
ನಾನು ದಲಿತ ಇದ್ದಕ್ಕೆ ನಂಗೆ ಯಾವ್ದು ಫೆಸಿಲಿಟಿ ಕೊಡ್ತಾ ಇಲ್ಲ ಅಂತ ಕೊಟ್ಟಿದ್ದಾರೆ.
ಮನೆಗಳು ಕೊಟ್ಟಿಲ್ಲ ಅಂತ.
ಶರಣ್ ಪ್ರಕಾಶ್ ಅವರಿಗೆ ಇನ್ನ ಸಿಕ್ಕಿಲ್ಲ ಕ್ವಾರ್ಟರ್ಸ್, ಗೊತ್ತಾ?
ಶಿಷ್ಟಾಚಾರ.
ಇಲ್ಲ, ಈಗ ಎಷ್ಟೊಂದ್, ಒಂದ್ ನಿಮಿಷ ಸರ್, ಎಷ್ಟೊಂದ್ ಮಂತ್ರಿಗಳಿಗೆ ಇನ್ನಾನು ಕೂಡ ಸರ್ಕಾರಿ ಬಂಗ್ಲೆಗಳು ಸಿಕ್ಕಿಲ್ಲ. ಯಾಕಂದ್ರೆ ಹಿಂದೆ ಅದು ಕೆಲವರು ಹೈಕೋರ್ಟ್ ಜಡ್ಜ್ಗಳು ಅದು ಇವೆಲ್ಲ ಕೊಟ್ಟಿರೋದ್ರಿಂದ, ಇವ್ರೊಬ್ರಿಗೆ ಅಂತಲ್ಲ. ಈಗ ಪಾಪ ಬಿಜೆಪಿ ಅವರು ನೋಡ್ರಿ ಹೆಂಗಿರ್ತಾವ, ಬಜೆಟ್ ಸೆಷನ್ ಇರ್ತದ, ರಾಜ್ಯಪಾಲರ ಭಾಷಣ ಸೆಷನ್ ಇರ್ತವ, ಅದ್ರಲ್ಲಿ ವಿರೋಧ ಪಕ್ಷದ ನಾಯಕರೇ ಇರೋದಿಲ್ಲ, ಅಪಾಯಿಂಟೇ ಮಾಡಿಲ್ಲ. ಅಪಾಯಿಂಟ್ ಮಾಡಿ 15 ದಿನಕ್ಕೆ ಕಾರ್ ಬೇಕು ಅಂದ್ರೆ ಹೆಂಗೆ? ಈಗ ಸದನ ನಡಿಬೇಕಾದ್ರೆ ಎಲ್ಲಿರ್ತಾರೆ ಇವ್ರು ವಿರೋಧ ಪಕ್ಷದ ನಾಯಕರು? ಯಾರು ಇರ್ಲೇ ಇಲ್ಲ ಅಲ್ಲ. ಆ ಈ ಮೇಲ್ಮನೆಯಲ್ಲೂ ಹಂಗೆ ಆಯ್ತು, ಕೆಳಗಿನ ಮನೆ. ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ಬಜೆಟ್ ಸೆಷನ್ ವಿರೋಧ ಪಕ್ಷದ ನಾಯಕರು ಇರ್ಲಿಲ್ಲ, ರಾಜ್ಯಪಾಲರ ಸೆಷನ್ಗೆ ವಿರೋಧ ಪಕ್ಷದ ನಾಯಕರು ಇರ್ಲಿಲ್ಲ ಎರಡ್ ಕಡೆ. ಈ ಸರಿ ಬಜೆಟ್ ಸೆಷನ್ ನಡೆದಿದೆ, ಈ ಸರಿನೂ ಯಾರು ಇರ್ಲಿಲ್ಲ. ಈಗ 10 ದಿನದಲ್ಲಿ ಆಗಿದೆ. ಸವಲತ್ತಿಗೆ ಯಾಕೆ ಇಷ್ಟು ಮೈ ಮೇಲೆ ಬೀಳ್ತಾ ಇದಾರೆ?
ಸರ್, ಈಗ ಇತ್ತೀಚೆಗೆ
ಕೊಡ್ತದ ಸರ್ಕಾರ, ಶಿಷ್ಟಾಚಾರದ ಪ್ರಕಾರ ಏನ್ ಕೊಡ್ಬೇಕೋ ಎಷ್ಟು ಕೊಡ್ತಾರೆ. ಈಗ ಎಷ್ಟೋ ನಾನು ಹೇಳ್ದಂಗೆ ನಮ್ಮ ಜಿಲ್ಲೆ ಶರಣ್ ಪ್ರಕಾಶ್ ಅವರಿಗೆ ಪಾಪ ಮನೆ ಸಿಕ್ಕಿರಲಿಲ್ಲ, ಒಂದ್ ವರ್ಷ ಆಯ್ತು. ಈಗೇನೋ ಅಲಾಟ್ ಮಾಡಿದ್ದಾರೆ ಅಂತ ಕೇಳಿದೀನಿ ನಾನು.
ಸರ್, ಇತ್ತೀಚೆಗೆ
ಅಲ್ಲ, ಇವ್ರು ಸರ್ ಒಂದ್ ತಿಂಗಳಾಗ್ತಾ ಬಂತು ಸರ್ ಸಿಟಿ ಕಮಿಷನರ್,
ನನ್ನ ಪ್ರಕಾರ ಅದನ್ನು ಆಗಿಲ್ಲ ಇನ್ನ.
ಸರ್, ಇವರು
ಇಲ್ಲ, ಸಿಟಿ ಕಮಿಷನರ್ದು ನಾವು ಯಾಕಂದ್ರೆ ಇವರು ಎಲೆಕ್ಷನ್ ಆದ ತಕ್ಷಣ ಹೋಗಿರೋದ್ರಿಂದ ಒಂದ್ ಕೆಲವು ಮೂರ್ನಾಲ್ಕು ಆಫೀಸರ್ಸ್ ಅನ್ನ ನಾವು ಚರ್ಚೆ ಮಾಡಿದೀವಿ ಸಿಎಂ ಅವ್ರದ್ದು, ಪರಮೇಶ್ವರ್ ಸಾಹೇಬ್ ಜೊತೆ.
ಪೊಲೀಸ್ ಕಮಿಷನರ್.
ಅವ್ರದ್ದು ಅಲ್ಲಿ ಅವಧಿ ಮುಗಿದ್ಬಿಟ್ಟು ಇಲ್ಲಿ ರಿಪೋರ್ಟ್ ಮಾಡ್ಕೋಬೇಕಾಗ್ತದೆ. ಅಲ್ಲಿ ಒಂದ್ ತಿಂಗಳು, ಒಂದೂವರೆ ತಿಂಗಳು ಸ್ವಲ್ಪ ಬಾಕಿ ಇದೆ ಅಂದ್ಬಿಟ್ಟು, ಸೊ ಅದಕ್ಕೋಸ್ಕರ ವಿಳಂಬ ಆಗ್ತದೆ. ಅದು we will get it.
Sir, ಈ ಪ್ರಮೋದ್ ಮುತಾಲಿಕ್ ಅವರು ಇತ್ತೀಚೆಗೆ ಕಲಬುರಗಿಯಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿದ್ರು ಸರ್. ಈ ಪಾಲಿ ಅಧ್ಯಯನ ಕೇಂದ್ರಕ್ಕೋಸ್ಕರ ಯೂನಿವರ್ಸಿಟಿ ಜಾಗನ 13 ಎಕರೆ ಜಮೀನನ್ನ ಸಿದ್ಧಾರ್ಥ ಟ್ರಸ್ಟ್ ಅವರು ಒತ್ತುವರಿ ಮಾಡ್ಕೊಂಡಿದ್ದಾರೆ.
ಮಾಡಿ. ಈಗ ಇದು ಹೊಸದೇನಿದೆ ಹೇಳಿ, ಹೊಸದೇನಿದೆ ಹೇಳಿ ಇದರಲ್ಲಿ?
ಅಲ್ಲ, ಹೊಸದು ಏನಿಲ್ಲ.
ಈಗ ಇದು ಹಳೆ RTI ನಿಮ್ಮ ಕಾರ್ಯಕರ್ತರು ತೆಗ್ದಿ ಮಾಡಿ ಆಯ್ತು. ಆ ಪಾಲಿ ಇನ್ಸ್ಟಿಟ್ಯೂಟ್ ನಲ್ಲಿ ಯಾರ್ಯಾರು ಇರೋದು ಹೇಳಿ? ಅವಾಗ.